ನಿಂತು ಗೆದ್ದು ಬಾ. Darshan fans ನೀನ್ ಕಾಲ್ ಕೆಳಗಡೆ ನುಗ್ತೀವಿ, ನೀನ್ ಗೆದ್ದು ಬರ್ಬೇಕು. ನೀನ್ ಎಲ್ಲಿದ್ಯಾ? ನಾವು ಮನುಷ್ಯರ್ ಸ್ವಾಮಿ. ಆಮೇಲೆ ಇನ್ನೊಂದು ಬಿಟ್ಬಿಟ್ಟೆ, ಜಾತಿಗಳು ಎತ್ಕೊಂತೀಯ, ಧರ್ಮನ ಎತ್ಕೊಂತೀಯ. ಏನಯ್ಯ ನಿಂದು? ಏನ್ ನಿಂದು? ಜಾತಿಗಳು ಎತ್ಕೊಂತೀಯಲ್ಲ ಯಾಕೆ? ಆ ಸತ್ತಾಗ ಹುಟ್ಟಿದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆತನಕ್ಕೆ ಬಂದಿರೋ ಶಾಸ್ತ್ರ ಮಾಡಕ್ ಮಾತ್ರ ಬೇಕಾದ ಕುಲ. ಆಚೆ ಬಂದ್ರೆ ಯಾವ ಅಂಗಡಿಗೆ ಹೋಗ್ತೀಯ? ನಿಮ್ಮವನೇ ಇರ್ತಾನ? ಕೋಳಿ ಅಂಗಡಿಗೆ ಹೋಗ್ತೀಯ, ರೇಷನ್ ಅಂಗಡಿಗೆ ಹೋಗ್ತೀಯ, ಆ ಟೀ ಕುಡಿಯಕ್ ಹೋಗ್ತೀಯ, ಬೇಕರಿಗೆ ಹೋಗ್ತೀಯ, ಹೋಟ್ಲಿಗೆ ಹೋಗ್ತೀಯ, ಎಲ್ಲ ನಿಮ್ಮ ಮನೆಯವರೇ ಇರ್ತಾರ ಅಲ್ಲಿ. ಎಲ್ಲಾ ಜೊತೆಗೆ ಬೆರಿಬೇಕಯ್ಯ. ಅದಕ್ಕೆ ಮನುಷ್ಯನ ಅನ್ನೋದು ನಮ್ನ ಜಾತಿ ಕಟ್ತೀಯ. ನನ್ ಜಾತಿ ಬಗ್ಗೆನೂ ಮಾತಾಡ್ತಾ ಇದ್ದೆ. ಯೋ ನಾನ್ ತಿಗಳ್ರಯ್ಯ, ಏ ಜಗದೀಶು ನಾನ್ ತಿಗಳ್ರವನು, Darshan ಅವರು ನಾಯ್ಡು ಅವರು. ಏನ್ ಕಲೆಗೆಲ್ಲ ನೀನು ಜಾತಿ ಕಟ್ತಾ ಇದೀಯಾ? ಏ ಜಗದೀಶ್, ಕಲೆಗೆ ಬೆಲೆ ಕೊಡೋದ್ ಕಲೆ, ಕಲೆಗೆ ಜಾತಿ ಇಲ್ಲ ಅಣ್ಣವ್ರು ಹೇಳಿದ್ದಾರೆ. ಯಾಕಯ್ಯ ನಿಮ್ಗೆ ಹೊಟ್ಟೆ ಉರಿ? ಕೆಳಗಿರೋನ್ ಮೇಲೆ ಬರ್ಕೂಡ್ದು. 25 ವರ್ಷ ಆಯ್ತಾ ಯಪ್ಪನ ಅಲಾಡ್ಸಕ್ಕೆ, ಆಲದ ಮರ ಇದ್ದಂಗ ಅವನೇ. ನಿನ್ನಂತವ್ ನೀನು ನೋಡ, ಪದೇ ಪದೇ ಹೇಳ್ತಾ ಇರ್ತೀನಿ, ಊಬ್ಕೊಂಡ್ಬಿಡ್ತೀನಿ ನಿನ್ನ. ಕರೆ ಕೊಟ್ಟ 500 ಜನ ಬಂದು ನಿಂತ್ಕೊಂತಾರೆ ಯಲಹಂಕದಲ್ಲಿ dboss ಅಭಿಮಾನಿಗಳು. ನೀನ್ ಮಾಡಿದ್ಯಾ ಅಲ್ಲಿ ಕಾರ್ಯಕ್ರಮ ಎಲ್ಲಿ? ಆ ಫ್ರೀಡಮ್ ಪಾರ್ಕ್ ಅಲ್ಲಿ. ನೀನ್ ನಂಬ್ಕೊಂಡು 10 ಜನ ಬಂದಿಲ್ಲ. ಸರಿ, Darshan fans ಅವ್ರು ಬಂದಿಲ್ಲ. ಎಲ್ಲಪ್ಪ ನಿನ್ ಅಭಿಮಾನಿಗಳು ಕೈ ಜೋಡಿಸಿದ್ದು? ಒಬ್ಬರ ಬಗ್ಗೆ ತೇಜೋದಯ ಮಾಡೋದು ಈಸಿ. ನೀನ್ ಎಷ್ಟು ಮಟ್ಟಕ್ಕೆ ಸಮಾಜದಲ್ಲಿ ನಿನ್ ಗೌರವ ಐತೆ ಅನ್ನೋದು ತಿಳ್ಕೊ ಫಸ್ಟು. ಇನ್ನೊಬ್ಬರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನಿಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ, ನಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ. ನಾನ್ ಸರಿ ಇಲ್ಲ, ನನ್ ಬಗ್ಗೆನೇ ನೀನ್ ಫೈಟ್ ಮಾಡ್ಬೇಕು. ಎಲ್ಲಾರ ಮನೆಯವ್ರ ಬಗ್ಗೆ ಮಾತಾಡ್ತೀಯ, ಎಲ್ಲಾ ರಾಜಕಾರಣಿಗಳು, ಎಲ್ಲಾ ಸ್ವಾಮೀಜಿಗಳು, ಸ್ವಾಮೀಜಿ ಬಿಟ್ಬಿಟ್ಟು ಸ್ವಾಮೀಜಿಗಳದ್ದು ಐತೆ ಅಂತೀಯ. ನಾವ್ ಒಂದ್ ದಿವ್ಸನೂ ಯಾವ CD ಬಿಟ್ಟಿದ್ದು ನೋಡಿಲ್ಲ, ಯಾವ ಪೆನ್ಡ್ರೈವ್ ಬಿಟ್ಟಿದ್ದು ನೋಡಿಲ್ಲ, ಯಾರ್ದು ನಾವು ಕಣ್ ತುಂಬಿಕೊಂಡು ಇಲ್ಲ. ಇಂತಿನ್ ಸರಿ ಇಲ್ಲಪ್ಪ ಅನ್ನೋದು. ಬೆಳಗ್ಗೆ ಯಾವಂದ ಮಿನಿಸ್ಟರ್ ಬಿಡ್ತೀನಿ ಅಂತೀಯ, ಮಧ್ಯಾಹ್ನ ಯಾವ್ದೋ ಸ್ವಾಮೀಜಿದ್ ಬಿಡ್ತೀನಿ ಅಂತೀಯ, ನೈಟ್ ಯಾವನ ಹೀರೋದು ಬಿಡ್ತೀನಿ ಅಂತೀಯ, ಮಾನ್ಯ ದಿವಸ ಅದು ಯಾವ್ದೋ ಬೇರೆ ಯಾವ್ದೋ ಸಬ್ಜೆಕ್ಟ್ ಎತ್ಕೊಂಡಿರ್ತೀಯ, ಟೀಸರ್ ಬಿಡ್ತೀಯ, ಫಿಲಮೇ ಸ್ಟಾರ್ಟ್ ಮಾಡಲ್ಲ, ಫಿಲಮ್ ಮುಗ್ಸಲ್ಲ. ಸರಿ, ನಾವೆಲ್ಲ ನಿನ್ ಬಗ್ಗೆ ಇಲ್ದಿದ್ ಹೇಳ್ಬಿಟ್ಟಿದೀವಿ, ನೀನ್ ವಕೀಲ ಅಂತೆಲ್ಲ ಹೇಳಿದೀವಲ್ಲ ನಾವು. ನಿಂತ್ಕೊ, ಚುನಾವಣೆ 2 ತಿಂಗಳಲ್ಲೈತೆ, ಬೆಂಗಳೂರು ನಗರದ ವಕೀಲರ ಸಂಘ ಚುನಾವಣೆ ನಡೀತೈತೆ, ನಿಂತು ಗೆದ್ದು ಬಾ. Darshan fans ನೀನ್ ಕಾಲ್ ಕೆಳಗಡೆ ನುಗ್ತೀವಿ, ನೀನ್ ಗೆದ್ದು ಬರ್ಬೇಕು, ಬೆಂಗಳೂರು ವಕೀಲ ಸಂಘದ ಅಧ್ಯಕ್ಷನಾಗಬೇಕು. ನಾವು ಸಂಪೂರ್ಣ ನಿಂಗೆ ಸಹಕಾರ ಕೊಡ್ತೀವಿ, ನಿಂತ್ಕೊ ನೀನು. ಎಲೆಕ್ಷನ್ ಅಲ್ಲಿ ನಿಂತ್ಬಿಟ್ಟು ಗೆದ್ಬಿಟ್ಟು ಬಾ. ಲೈನಾಗ ನಾನು ನನ್ನ ಹುಡುಗ ಲೈನಾಗ ನಿಂತಿರ್ತೀವಿ ಒಂದ್ ಅರ್ಧ ಕಿಲೋಮೀಟ್ರು, ನೀನ್ ಕಾಲ್ ಕೆಳಗಡೆ ತೂರ್ತಾ ಇರ್ತೀವಿ, ಒಪ್ಕೊಂತೀವಿ. ನೀನ್ ಗೆದ್ದೆ ಅಂದ್ರೆ ನಾವು ಕೆಳಗಡೆ ನುಗ್ತೀವಿ. ನೀನ್ ಏನ ನಿಂತ್ಕೊಂಡು ಅವರು ಇವ್ರನ್ನ ನಿಲ್ಸಿನ್ ಬೇಡ, ಕತೆ ಬೇಡ, ನೀನ್ ನಿಂತ್ಕೋ, ಗೆದ್ದು ಬಾ. ಅದೇ ಕೋರ್ಟ್ ಹತ್ರ ಬಂದ್ಬಿಟ್ಟು ನೀನ್ ಕಾಲ್ ಕೆಳಗಡೆ ಎಲ್ಲ ದೂರ್ತೀವಿ ನಾವು. ಮಾತು ಒಂದ್ ಇದ್ರಲ್ಲಿ ಇಕ್ಕೋ, ಸುಮ್ನೆ MLA ಆಗಲ್ಲ, ಕಾರ್ಪೊರೇಟರ್ ಆಗಲ್ಲ. ಗ್ರಾಮ ಪಂಚಾಯತಿ ಆಗ್ಬೇಕನ್ನೋ ಅದಕ್ಕೊಂದು ತಾಕತ್ ಬೇಕು, ಒಂದು ಸೋಷಿಯಲ್ ಸರ್ವಿಸ್ ಬೇಕು. ನೀನ್ ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ, CM candidate ಅಂತ ಇದ್ಯಾ, ಫಸ್ಟ್ ಗ್ರಾಮ ಪಂಚಾಯತಿ ಗೆದ್ಕೋ. CM ಒಂದೇ ಸರಿ ಆಗಕ್ಕಲ್ಲ. ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ, ಕಾರ್ಪೊರೇಟ್ರು, ಆಮೇಲೆ MLA, MLA ಆಮೇಲೆ ನೀನ್ CM. ಇವಾಗ ನೀನ್ 47, ಇನ್ನು ಗ್ರಾಮ ಪಂಚಾಯತಿ ಇಲ್ಲಿ ಅಲ್ಲಿ ಪಲ್ಟಿ ಹೊಡ್ಕೊಂಡ್ ಬರೋಷ್ಟ್ರಾಗ ಏಜ್ ಬೇಡ ಆಗೋತೈತಿ ನಿನ್ಗೆ CM ಜಾಗ ಬರಕ. ಇವೆಲ್ಲ ಬೇಡ. ಪ್ರತಿಯೊಬ್ರು ಗೌರವ ಕೊಟ್ಟು ಗೌರವ ತಗೋ.